Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕರ್ನಾಟಕದಲ್ಲಿ ಚುನಾವಣಾ ರಂಗು ಏರ್ತಾ ಇದೆ, ಅಖಾಡ ಬಿಸಿ ಆಗ್ತಾ ಇದೆ. ಒಂದು ಕಡೆಯಿಂದ ಕಾಂಗ್ರೆಸ್ ತನ್ನ ಬಾಕಿ ಉಳಿದ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವ ತವಕದಲ್ಲಿದೆ. ಈಗಾಗಲೇ ದೆಹಲಿಯಲ್ಲಿರುವಂತಹ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಕೆಲವೇ ಕ್ಷಣದಲ್ಲಿ ಅಭ್ಯರ್ಥಿಗಳ ಪಟ್ಟಿಯನ್ನ ಅಂತಿಮಗೊಳಿಸ್ತಾರೆ. ಹಾಗೆ ಬಿಜೆಪಿ ಕೂಡ ಬಾಕಿ ಉಳಿದಿರುವಂತಹ ತನ್ನ ಮೂರನೇ ಹಂತ ಅಂದ್ರೆ ಕರ್ನಾಟಕದ ಎರಡನೇ ಹಂತದ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡುತ್ತೆ. ಮೊದಲ ಹಂತದಲ್ಲಿ 20 ಮಂದಿಯನ್ನ ಮಾತ್ರ ಫೈನಲ್ ಮಾಡಿ ಬಿಡುಗಡೆ ಮಾಡಲಾಗಿತ್ತು. ಬಾಕಿ ಉಳಿದಂತ ಕ್ಷೇತ್ರದಲ್ಲಿ ಜೆಡಿಎಸ್ಗೆ ಎಷ್ಟು ಸ್ಥಾನ, ಉಳಿದ ಸ್ಥಾನಕ್ಕೆ ಯಾರ್ಯಾರು ಅನ್ನೋದನ್ನ ಬಿಜೆಪಿ ನಿರ್ಧಾರ ಮಾಡುತ್ತೆ. ಈ ಮಹತ್ವದ ಮೀಟಿಂಗ್ಗೋಸ್ಕರ ಈಗಾಗಲೇ ಹೈಕಮಾಂಡ್ನ ಬುಲಾವ್ನ ಮೇರೆಗೆ ಬಿಎಸ್ ಯಡಿಯೂರಪ್ಪ ಅವರು ದೆಹಲಿಯಲ್ಲಿದ್ದಾರೆ. ಈಗಾಗಲೇ ಒಂದು ಹಂತದ ಸಭೆ ನಡೀತಾ ಇದೆ. ಇಲ್ಲಿ ಈ ಸಭೆಯಲ್ಲಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವ ಜೊತೆಗೆ ಕೆಲವೊಂದು ವಿವಾದಗಳನ್ನ, ಬಂಡಾಯಗಳನ್ನ ಕೂಡ ಹೈಕಮಾಂಡ್ ನ ಮುಂದೆ ಯಡಿಯೂರಪ್ಪ ಅವರು ಚರ್ಚೆ ಮಾಡಲೇಬೇಕಿರುತ್ತೆ. ಎಸ್, ಅಫ್ಕೋರ್ಸ್ ಹೈಕಮಾಂಡ್ ನ ಮುಂದೆ ಬಂಡಾಯದ ವಿಚಾರ ಅಂತ ಹೇಳಿದ್ರೆ ಈಶ್ವರಪ್ಪ ಅವರ ಹೆಸರು ಬಂದೇ ಬರುತ್ತೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ಈಗ ಬಹಳ ಮುಖ್ಯವಾಗಿ ಯಡಿಯೂರಪ್ಪ ಅವರಿಗೆ ಬಂಡಾಯವಾಗಿ ಕಾಡ್ತಾ ಇರುವಂತದ್ದು, ರಾಜ್ಯ ಬಿಜೆಪಿಯಲ್ಲಿ ತಲ್ಲಣ ಉಂಟು ಮಾಡಿರುವಂತದ್ದು ಎರಡು ವಿಚಾರ. ಒಂದು, ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡದೇ ಇರುವಂತದ್ದು, ಮತ್ತೊಂದು ಈಶ್ವರಪ್ಪ ಅವರ ಪುತ್ರನಿಗೆ ಕಾಂತೇಶ್ ಅವರಿಗೆ ಹಾವೇರಿಯ ಟಿಕೆಟ್ ಮಿಸ್ ಆಗಿದ್ದು. ಈಚೆಯಿಂದ ಪ್ರತಾಪ್ ಸಿಂಹ ಏನೋ ಸೈಲೆಂಟ್ ಆಗಿ ಯದುವೀರ್ ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಮುಂದುವರೆದಿದ್ರೆ, ಈಶ್ವರಪ್ಪ ಮಾತ್ರ ಇಲ್ಲಿ ಯಾವುದೇ ರೀತಿ ತಣ್ಣಗಾಗುವ ಲಕ್ಷಣ ಕಾಣ್ತಾ ಇಲ್ಲ. ಬದಲಾಗಿ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಯಡಿಯೂರಪ್ಪ ಅವರ ವಿರುದ್ಧ ನೇರ ನೇರ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಸಾಲದನ್ನು ಹಾಗೆ ತಾವೇ ಖುದ್ದು ಪಕ್ಷೇತರವಾಗಿ ಸ್ಪರ್ಧೆ ಮಾಡುವುದಾಗಿ ಘೋಷಿಸಿದ್ದಾರೆ. ಈಗ ಈಶ್ವರಪ್ಪ ಅವರನ್ನ, ಅವರ ಸಿಟ್ಟನ್ನ ತಣಿಸಬೇಕಾದಂತಹ ಸರ್ಕಸ್ ಒಂದು ಕಡೆ ಆದ್ರೆ, ಈಗ ಬಿಜೆಪಿ ಮತ್ತು ಜೆಡಿಎಸ್ ಜೊತೆಗಿನ ಮೈತ್ರಿ ಬಗ್ಗೆ ಕೂಡ ಅಪಸ್ವರ ಕೇಳಿ ಬಂದಿದೆ. ಎಸ್ ಸ್ನೇಹಿತರೆ, ಇದು ಬಹಳ ದೊಡ್ಡ ಬಿಸಿಯಾದಂತ ವಾತಾವರಣ. ಜೊತೆಗೆ ಬಿಜೆಪಿಗೆ ಬಿಸಿ ತುಪ್ಪ, ಜೆಡಿಎಸ್ಗೂ ಕೂಡ ಇದು ನುಂಗಲಾರದಿತ್ತು. ಒಂದು ಕಡೆ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ಟಿದ್ದಾರೆ HDK ಅವರು. ಆದ್ರೆ ಮುಂದೇನು ಅನ್ನುವಂಥದ್ದು ಗೊತ್ತಿಲ್ಲ. ಸಹಜವಾಗಿ ಕಾರ್ಯಕರ್ತರು ಕೂಡ ಅತಂತ್ರಕ್ಕೆ ಸಿಲುಕಿದ್ದಾರೆ. ಬಿಜೆಪಿಯ ನಿರ್ಧಾರ ಏನು, ಜೊತೆಗೆ ಜೆಡಿಎಸ್ ವರಿಷ್ಠರ ಕಾಲ್ ಏನು ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಹಾಗಾದ್ರೆ ಏನೇನು ಡೆವಲಪ್ಮೆಂಟ್ ಆಯ್ತು ನಿನ್ನೆ ಮತ್ತು ಮೊನ್ನೆಯಿಂದ ಮತ್ತು ಹಾಗೆ ಇವತ್ತು ಕೂಡ ಸರಣಿ ಪ್ರೆಸ್ ಮೀಟ್ ಗಳನ್ನ ಮಾಡಿರುವ HDK ಅವರು ಯಾವ್ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನೋದನ್ನ ನಾನು ಇವತ್ತು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಹೊಂದಾಣಿಕೆ, ಕಾಂಗ್ರೆಸ್ ವಿರುದ್ಧದ ಹೋರಾಟ ಅಂದ್ರೂ ಕೂಡ ಜೆಡಿಎಸ್ಗೆ ಇಲ್ಲಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಹೀಗಾಗಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಅಷ್ಟೊಂದು ವಿಶ್ವಾಸ ಇರಲಿಲ್ಲ. ಯಾಕೆಂದ್ರೆ ಕೆಲವು ಕ್ಷೇತ್ರದಲ್ಲಿ ಬಲ ಇದ್ರು ಕೂಡ ಕಾಂಗ್ರೆಸ್ನನ್ನ ಎದುರಿಸುವಂತ ಶಕ್ತಿ ಜೆಡಿಎಸ್ ನಲ್ಲಿ ಇಲ್ಲ ಅನ್ನೋದು ಸ್ಪಷ್ಟ. ಒಂದು ಕಡೆ ದೇವೇಗೌಡರ ಶಕ್ತಿ ಕುಂದಿದೆ ಮತ್ತು ಜೆಡಿಎಸ್ ನಲ್ಲಿರುವಂತಹ ಬಂಡಾಯದ ಬಿಸಿ ಏನಿದೆ HDK ಅವರಿಗೆ ನುಂಗಲಾರ್ದ ತುತ್ತಾಗಿದೆ. ಹೀಗಾಗಿ ಏಕಾಂಗಿಯಾಗಿ ಹೋಗೋದಕ್ಕೆ ರಿಸ್ಕ್ ಅನ್ನ ತಗೊಳ್ಳೋದು ಬೇಡ ಅನ್ನೋದು ಒಂದು ಕಡೆ. ಜೊತೆಗೆ ಕಳೆದ ಮೈತ್ರಿ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಸರ್ಕಾರದ ವೇಳೆ ತಾನು ಅನುಭವಿಸಿದ ನೋವುಗಳಿಗೆ ಉತ್ತರ ಕೊಡಬೇಕನ್ನುವಂತ ತವಕ. ಹೀಗಾಗಿ ಬಿಜೆಪಿ ಜೊತೆ ಬಂದ್ರು. ಆದ್ರೆ ಈಗಿರುವಂತ ಪರಿಸ್ಥಿತಿ ಸೀಟು ಹಂಚಿಕೆಯಲ್ಲಿ, ಸೀಟು ಶೇರಿಂಗ್ ಅಲ್ಲಿ ಸ್ವಲ್ಪ ಅಪಸ್ವರ ಬಂದಿದೆ. ಒಂದು ಕಡೆಯಿಂದ ಮಂಡ್ಯಕ್ಕೋಸ್ಕರ ಮತ್ತು ಕೋಲಾರಕ್ಕೋಸ್ಕರ, ಹಾಸನಕ್ಕೋಸ್ಕರ, ಜೊತೆಗೆ ಇನ್ನೊಂದೆರಡು ಕ್ಷೇತ್ರಕ್ಕೋಸ್ಕರ ಜೆಡಿಎಸ್ ಕಾಯ್ತಾ ಇದ್ರೆ ಬಿಜೆಪಿ ಮಾತ್ರ ಜೆಡಿಎಸ್ಗೆ ಸೊಪ್ಪು ಹಾಕುವಂತ ಪ್ರಯತ್ನ ಮಾಡಿಲ್ಲ. ಅಂದ್ರೆ ಬಿಜೆಪಿ ಇನ್ನೂ ಕೂಡ 5 ಕ್ಷೇತ್ರಗಳನ್ನ ತನ್ನಲ್ಲಿ ಉಳಿಸ್ಕೊಂಡಿದ್ರು ಕೂಡ ಅದರಲ್ಲಿ ಯಾವ್ದನ್ನ ಬಿಟ್ಕೊಡ್ತೀನಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಇದು ಸಹಜವಾಗಿ ಜೆಡಿಎಸ್ಗೆ ಇರುಸು ಮುರುಸು ಉಂಟು ಮಾಡಿದೆ. ಸ್ನೇಹಿತರೆ, ನಿನ್ನೆ HD ಕುಮಾರಸ್ವಾಮಿ ಅವರು ಬಹಳ ದೀರ್ಘವಾಗಿ ಮಾತಾಡಿದ್ರು. ಅದರಲ್ಲಿ ನಾವು ಸ್ವತಂತ್ರವಾಗಿ ಗೆಲ್ಲುವಂತ ಕೆಲವು ಕ್ಷೇತ್ರಗಳು ನಮಗೂ ಗೊತ್ತಿದೆ, ಹಾಸನ, ಮಂಡ್ಯ ಈ ಕಡೆ ಎಲ್ಲ ನಾವು ಗೆದ್ದೇ ಗೆಲ್ತೀವಿ, ಇದಕ್ಕೇನು ನಮಗೆ ಬಿಜೆಪಿಯ ಸಪೋರ್ಟ್ ಬೇಕಾಗಿಲ್ಲ. ಆದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ನಮ್ಮ ಅನಿವಾರ್ಯತೆ ಇದೆ. ಸುಮಾರು 18 ಕ್ಷೇತ್ರದಲ್ಲಿ ಬಿಜೆಪಿಗೆ ನಾವು ಬಲ ತುಂಬಿದ್ರಷ್ಟೇ ಅವರು ಗೆಲ್ಲೋದಕ್ಕೆ ಸಾಧ್ಯ ಅನ್ನೋದನ್ನ ಮಾರ್ಮಿಕವಾಗಿ ಹೇಳಿದ್ದಾರೆ. ಜೊತೆಗೆ ನಮ್ಮನ್ನ ಇಲ್ಲಿ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಾರ್ಯಕರ್ತರಿಗೂ ಕೂಡ ತಪ್ಪು ಸಂದೇಶ ಹೋಗುತ್ತೆ ಅನ್ನೋದನ್ನ ಕುಮಾರಸ್ವಾಮಿ ಅವರು ಬಿಜೆಪಿ ಹೈಕಮಾಂಡ್ಗೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಬಹಳ ಮುಖ್ಯವಾಗಿ 2-3 ಕಾರಣ. ಒಂದು, ಬಿಜೆಪಿಯ ಸಭೆಗಳಿಗೆ ಹೈಕಮಾಂಡ್ ಮಾಡುವ ಕೆಲವು ನಿರ್ಧಾರಗಳಿಗೆ, ಸೀಟು ಹಂಚಿಕೆಗಳಿಗೆ ಮತ್ತು ಸ್ಥಳೀಯ ಮಟ್ಟದಲ್ಲಿ ಆಗುವಂತ ಚರ್ಚೆಗಳಿಗೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಅನ್ನ ಆಹ್ವಾನ ಮಾಡಿಲ್ಲ. ಜೊತೆಗೆ ಸೀಟು ಹಂಚಿಕೆಯಲ್ಲಿ ಕುಮಾರಸ್ವಾಮಿ ಅವರನ್ನ ತಿರಸ್ಕಾರ ಮಾಡಲಾಗಿದೆ ಅನ್ನೋ ರೀತಿಯಲ್ಲಿ ನಡವಳಿಕೆ ಖಂಡಿತವಾಗಿ ಇದೆ. ಇದೆಲ್ಲದರ ಜೊತೆಗೆ ಕಲಬುರಗಿಗೆ ಮೋದಿ ಬಂದಿದ್ರು, ಶಿವಮೊಗ್ಗಕ್ಕೆ ಮೋದಿ ಬಂದಿದ್ರು. ಜೆಡಿಎಸ್ ನ ಯಾವ ವರಿಷ್ಠರಿಗೂ ಅಂದ್ರೆ ಮೈತ್ರಿ ಪಾಳೆಯದ ವರಿಷ್ಠರಿಗೆ ಆಹ್ವಾನ ಕೊಟ್ಟಿರ್ಲಿಲ್ಲ. ಇದು ಒಂದು ರೀತಿಯಲ್ಲಿ ಇರುಸು ಮುರುಸು ಉಂಟು ಮಾಡಿದೆ. ಆದ್ರೆ ವಿಜೇಂದ್ರ ಅವರು ಇದಕ್ಕೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅಲ್ಲಿಗೆ ಸ್ಥಳೀಯ ಜೆಡಿಎಸ್ ನಾಯಕರು ಇದ್ರೆ ಹೊರತು ನಾವು ರಾಜ್ಯ ಮಟ್ಟದ ನಾಯಕರನ್ನ ಕರೆದಿಲ್ಲ ಅಂತೇಳಿ. ಆದ್ರೆ ಇದು ಸದ್ಯಕ್ಕೆ ಮುಖ್ಯವಾದಂತ ವಿಚಾರ ಅಲ್ಲ ಅನ್ನಿಸ್ಬೋದು. ಬಟ್ HDK ಅವರಿಗೆ ಮೋದಿಯವರ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡದೇ ಇರುವಂತದ್ದು, ಯಾಕಂದ್ರೆ ಅವರಿಬ್ರು ಕೂಡ ಈಗ ದೋಸ್ತಿಗಳು, ಹೀಗಾಗಿ ನಮ್ಮನ್ನ ನಮ್ಮ ಮನೆಗೆ ಕರೆದಿಲ್ವಾ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಓಕೆ, ಸೈಡ್ಗಿಡೋಣ. ಆದ್ರೆ ಈಗ ಬಂದಿರುವಂತಹ ವಿಚಾರ, ನಾನು ಕ್ಷೇತ್ರಕ್ಕೆ ಕೇಳುವಾಗ ಬಿಜೆಪಿ ಜೊತೆಗೆ ನಾನೇನು 5-6 ಅಥವಾ 8-10 ಕೊಡಿ ಅಂತ ನಾನು ಕೇಳಿಲ್ಲ. ನನ್ನ ಮನಸ್ಸಲ್ಲಿ ಇದ್ದಿದ್ದು 5 ಅಂತಿತ್ತು. ಆದ್ರೆ ಅಂತಿಮವಾಗಿ 4 ಅನ್ನೋ ಮಟ್ಟಿಗೆ ಬಂದೆ. ಆದ್ರೆ 3 ಅಂತ ಕೊನೆ ಗಳಿಗೆಗೆ ಬಂದಿದ್ದೇನೆ. ಆದ್ರೆ ಅದನ್ನು ಕೂಡ ತಪ್ಪಿಸುವ ಕೆಲವು ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ. ನಾನು ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ ಮಂಡ್ಯ ಮತ್ತು ಹಾಸನದಲ್ಲಿ ನಮ್ಮ ಕ್ಷೇತ್ರದ ನಾವು ಕೊಟ್ಟಂತಹ ಅಭ್ಯರ್ಥಿಗಳನ್ನೇ, ಅಂದ್ರೆ ನಮ್ಮ ಅಭ್ಯರ್ಥಿಗಳನ್ನೇ ಹಾಕ್ಬೇಕು ಅನ್ನುವಂಥದ್ದು ಅವರ ಒತ್ತಾಯ. ಜೊತೆಗೆ ಕೋಲಾರದಲ್ಲೂ ಕೂಡ ನಾವು ಸ್ಪರ್ಧೆ ಮಾಡ್ತೀವಿ ಅನ್ನೋದನ್ನ ಜೆಡಿಎಸ್ ವರಿಷ್ಠರು ಈಗ ಬಹಳ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಸ್ನೇಹಿತರೆ, ಇಲ್ಲಿ ಬಿಜೆಪಿ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ. ಬಹಳ ಮುಖ್ಯವಾಗಿ ಮಂಡ್ಯದ ವಿಚಾರ ಇಲ್ಲಿ ಇದು ಇನ್ನೂ ಕೂಡ ಶಮನ ಆಗಿಲ್ಲ. ಈಗಾಗಲೇ ಬಿಜೆಪಿ ವರಿಷ್ಠರನ್ನ ಜೆಪಿ ನಡ್ಡಾ ಅವರನ್ನ ದೆಹಲಿಯಲ್ಲಿ ಭೇಟಿಯಾಗಿರುವಂತಹ ಸುಮಲತಾ ತಾವು ಮಂಡ್ಯಕ್ಕೋಸ್ಕರ ಟಿಕೆಟ್ ಅನ್ನ ಪಟ್ಟು ಹಿಡಿದಿದ್ದಾರೆ, ತಾವು ಮಂಡ್ಯದಿಂದಲೇ ಅಖಾಡಕ್ಕೆ ಇಳಿಬೇಕು ಅಂತ ಮನವರಿಕೆ ಮಾಡಿದ್ದಾರೆ. ಅಂದ್ರೆ ಅವರು ಒಂದು ಯಾವ ರೀತಿ ಸೇಫ್ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಬದಲಾಗಿ ಬಿಜೆಪಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ನನ್ನ ಒತ್ತಾಯ, ಜೆಡಿಎಸ್ಗೆ ಅವಕಾಶ ಕೊಡಬಾರದು ಅಂತ ಹೇಳಿದ್ದಾರೆ. ಇದು ಬಿಸಿ ತುಪ್ಪವಾಗಿರುವಂತದ್ದು. ಯಾಕೆಂದ್ರೆ ಜೆಡಿಎಸ್ ಮಂಡ್ಯವನ್ನ ಬೇಕೇ ಬೇಕು ಅಂತ ಹಠ ಹಿಡಿದಿದೆ. ಆದ್ರೆ ಈ ರೀತಿಯ ನಿರ್ಧಾರ ಒಂದು ರೀತಿಯಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಒಂದೊಮ್ಮೆ ಜೆಡಿಎಸ್ಗೆ ನೀವು ಕೊಡೋದಾದ್ರೆ ನಾನು ಮತ್ತೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ನಿರ್ಧಾರ ಮಾಡ್ತೀನಿ ಅಂತ ಸುಮಲತಾ ಬೆದರಿಕೆ ಹಾಕಿದ್ದಾರೆ. ಅಲ್ಲಿಗೆ ಮಂಡ್ಯದಲ್ಲಿ ಸುಮಲತಾ ಏನಾದ್ರೂ ಪಕ್ಷೇತರರಾಗಿ ಕಣಕ್ಕಿಳಿದ್ರೆ ಖಂಡಿತವಾಗಿ ಇದು ಬಿಜೆಪಿ ಮತ್ತು ಜೆಡಿಎಸ್ಗೆ ದೊಡ್ಡ ಮಟ್ಟದ ಹೊಡೆತ ಕೊಡುತ್ತೆ. ಆದ್ರೆ ಅವರು ಇನ್ನೊಂದು ಬೇಡಿಕೆಯನ್ನ, ಇನ್ನೊಂದು ಡಿಮಾಂಡ್ ಅನ್ನು ಇಟ್ಟಿರುವಂತ ಸುಮಲತಾ ಅವರು, ಮಂಡ್ಯದಲ್ಲಿ ಒಂದೊಮ್ಮೆ ನೀವು ಜೆಡಿಎಸ್ಗೆ ಕೊಡೋದಾದ್ರೆ, ಜೆಡಿಎಸ್ ನೀವು ಸ್ಪರ್ಧೆ ಇಳಿಸೋದಾದ್ರೆ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡ್ಲಿ, ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದ್ರೆ ನಾನು ಹಿಂದೆ ಸರಿತೀನಿ ಅನ್ನೋದನ್ನು ಕೂಡ ಸುಮಲತಾ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಜೆಡಿಎಸ್ ನ ತಲೆಯಲ್ಲಿ ಒಂದೊಮ್ಮೆ CS Puttaraju ಹೆಸರು ಬಂದ್ರೆ, Nikhil kumaraswamy ಹೆಸರು ಬಂದ್ರೆ ಖಂಡಿತವಾಗಿ ನಾನು ಬೇರೆ ಇದನ್ನ ಯೋಚನೆ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಇದು ಬಿಜೆಪಿ ಮತ್ತು ಜೆಡಿಎಸ್ ನಲ್ಲಿ ಸಹಜವಾಗಿ ಒಂದು ರೀತಿ ಟ್ವಿಸ್ಟ್ ಗಳನ್ನ ಕೊಟ್ಟಿದೆ. ಹಾಗೆ ಹಾಸನದ ವಿಚಾರಕ್ಕೆ ಬಂದ್ರೆ ಬಿಜೆಪಿ ಬೇರೆ ಅಭ್ಯರ್ಥಿಯನ್ನ, ಅಂದ್ರೆ ಜೆಡಿಎಸ್ ನಿಂದ ನೀವು ಬೇರೆ ಅಭ್ಯರ್ಥಿ ನಿಲ್ಲಿಸಿ, ಪ್ರಜ್ವಲ್ ರೇವಣ್ಣ ಯಾರು ಹಾಲಿ ಸಂಸದರಿದ್ದಾರೆ ಅವರನ್ನ ಅಖಾಡಕ್ಕೆ ಇಳಿಸಬೇಡಿ ಅಂತ ಒತ್ತಾಯವನ್ನು ಮಾಡ್ತಾ ಇದೆ. ಯಾಕೆಂದ್ರೆ ಲೀಗಲ್ ಆಗಿ ಸುಮಾರು ಅಕ್ಷರ ಆಗತ್ತೆ, ಕಾನೂನು ತೊಡಕುಗಳಿದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಇದು ಸಮಸ್ಯೆ ಆಗ್ಬೋದು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಆದ್ರೆ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು ನಮ್ಮ ಬೆಲ್ಟ್ ಅದು, ಹಾಲಿ ಸಂಸದರನ್ನ ಬಿಟ್ಟು ನಾವು ಹೇಗೆ ಅಖಾಡಕ್ಕೆ ಇಳಿಸೋದಕ್ಕಾಗತ್ತೆ, ಬೇರೆಯವರನ್ನ ನಾವಿಲ್ಲಿ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರು ಬಹಳ ನೇರವಾಗಿ ಹೇಳಿದ್ದಾರೆ. ಹೀಗಾಗಿ ಹಾಸನದಲ್ಲಿ ಬಿಜೆಪಿ ಸ್ಥಳೀಯ ನಾಯಕರು ಕೂಡ ಪ್ರಜ್ವಲ್ ರೇವಣ್ಣ ಅವರು ಕಂಟೆಸ್ಟ್ ಮಾಡೋದನ್ನ ತೀವ್ರವಾಗಿ ವಿರೋಧಿಸಿದ್ದಾರೆ. ಹೀಗಾಗಿ ಮುಂದಿನ ದಿನದಲ್ಲಿ ಹಾಸನದ ಪರಿಸ್ಥಿತಿ ಹೇಗಾಗುತ್ತೋ ಗೊತ್ತಿಲ್ಲ. ಇದಿಷ್ಟು ಒಂದು ಕಡೆ ಆದ್ರೆ ಕೋಲಾರದ ವಿಚಾರ, ಕೋಲಾರಕ್ಕೆ ಬಿಜೆಪಿ ಕಾದು ನೋಡುವ ತಂತ್ರದಲ್ಲಿತ್ತು. ಆದ್ರೆ ಜೆಡಿಎಸ್ ತನಗೇ ಬೇಕು ಅಂತ ಪಟ್ಟಿಡ್ತಿದೆ. ಇನ್ನು ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಬಂದ್ರೆ ಅಲ್ಲಿ ಕೂಡ ಬಂಡಾಯ ಬಹಳ ಬಿರುಸಾಗಿದೆ. ಸುಧಾಕರ್ ಒಂದು ಕಡೆ ಆದ್ರೆ ಸುಮಲತಾ ಅವರಿಗೆ ಮಂಡ್ಯದ ಟಿಕೆಟ್ ಕೊಡದಿದ್ರೆ ಚಿಕ್ಕಬಳ್ಳಾಪುರಕ್ಕೆ ಕಳಿಸೋ ಲೆಕ್ಕಾಚಾರ ಬಿಜೆಪಿ ಪಾಳ್ಯದಲ್ಲಿ ಇತ್ತು. ಆದ್ರೆ ಈ ವಿಚಾರವನ್ನು ಕೇಳಿದಾಗ ಖುದ್ದು ಸುಮಲತಾ ಅವರು ನಕ್ಬಿಟ್ಟಿದ್ದಾರೆ. ಯಾವ ಕಡೆ ಮಂಡ್ಯ, ಯಾವ ಕಡೆ ಚಿಕ್ಕಬಳ್ಳಾಪುರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿಗೆ ತಾವು ಚಿಕ್ಕಬಳ್ಳಾಪುರಕ್ಕೆ ಹೋಗೋದಿಲ್ಲ ಅನ್ನೋದನ್ನ ಬಹಳ ಸೂಚ್ಯವಾಗಿ ಹೇಳಿದ್ದಾರೆ. ಅಲ್ಲಿಗೆ ಬಿಜೆಪಿ ಪಾಳ್ಯದಲ್ಲಿ ಈಗ ಈಶ್ವರಪ್ಪನವರ ಬಂಡಾಯ, ಪ್ರತಾಪ್ ಸಿಂಹ ಅವರ ಬಂಡಾಯಕ್ಕಿಂತ ಈ ದೋಸ್ತಿಗಳ ಗಲಾಟೆ ಏನಿದೆ ಬಹಳ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ JDS U turn ತಗೊಂಡ್ರೆ ಎರಡು ಕ್ಷೇತ್ರ ಕಳ್ಕೊಳ್ಳುವಂತ ಆತಂಕ ಇರುತ್ತೆ, ಹಾಸನ ಮತ್ತು ಮಂಡ್ಯ. ಉಳಿದಂತೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಆದ್ರೆ JDSಗೆ ಇಲ್ಲಿ ಮತ್ತೆ ಅಳಿವುಳಿನ ಪ್ರಶ್ನೆ ಬರುತ್ತೆ. ಆದ್ರೆ ಇದೆಲ್ಲವನ್ನು ಕೂಡ ಪ್ಯಾಚಪ್ ಮಾಡಲು ಪ್ರಯತ್ನಿಸುವ ಕುಮಾರಸ್ವಾಮಿ ನಮ್ಮ ಮಧ್ಯೆ ಕಾಂಗ್ರೆಸ್ನಲ್ಲಿದ್ದಂತ ಒಡಕಿಲ್ಲ, ಬದಲಾಗಿ ಸಣ್ಣ ಪುಟ್ಟ ಮಾತುಕತೆ ಇರ್ಬೋದು, ಕಮ್ಯುನಿಕೇಶನ್ ಗ್ಯಾಪ್ ಇದೆ ಅಂತ ಹೇಳಿ ಪ್ರಯತ್ನ ಮಾಡಿದ್ದಾರೆ ಇದನ್ನ ಶಮನ ಮಾಡೋದಕ್ಕೆ. ಸೊ ಸದ್ಯದಲ್ಲೇ ಅಪ್ಡೇಟ್ ಸಿಗುತ್ತೆ, ಯಾವ ರೀತಿ ಶೀಟ್ ಶೇರಿಂಗ್ ಆಯ್ತು, ಯಾವ ರೀತಿ ಕಾಂಗ್ರೆಸ್ ಒಂದು ಒಪ್ಪಂದಕ್ಕೆ ಬಂದ್ರು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.